ಎಸ್ ವೀಕ್ಷಕರೇ, ರಾಜ್ಯದ ಪ್ರಮುಖ ಸುದ್ದಿಪತ್ರಿಕೆಗಳಲ್ಲಿ ಯಾವೆಲ್ಲ ಸುದ್ದಿಗಳಿದೆ ಅಂತ ನೋಡ್ತಾ ಹೋಗೋಣ. ಮೊದಲಿಗೆ ಪ್ರಜಾವಾಣಿ. ಸೊ ಪ್ರಜಾವಾಣಿಯಲ್ಲಿ ಮೊದಲ ಹೆಡ್ಲೈನ್ಸ್ ಏನಾಗಿದೆ, ಮೊದಲ ಸುದ್ದಿ ಏನು ಅಂತ ನೋಡೋದಾದ್ರೆ, ಮಧ್ಯಮ ವರ್ಗಕ್ಕೆ ಹಾರ, ಅಭಿವೃದ್ಧಿಗೆ ನೆರವಿಗೆ ಬರ ಅನ್ನುವಂಥ ಹೆಡ್ಲೈನ್ ಆಗಿದೆ. ಸೊ ಬಜೆಟ್ಗೆ ಸಂಬಂಧಪಟ್ಟಂತೆ ಒಂದಷ್ಟು ಮಾಹಿತಿ ಜೊತೆಗೆ ವಿಶ್ಲೇಷಣೆ ಕೂಡ ಆಗಿದೆ, ಅದನ್ನ ನೋಡ್ತಾ ಹೋಗೋಣ. ನೋಡಿ, ಬೆಲೆ ಏರಿಕೆಯಿಂದ ತತ್ತರಿಸಿ ಮನೆ ವಾರ್ತೆಯ ಖರ್ಚುಗಳನ್ನ ನಿಭಾಯಿಸೋಕೆ ಏದುಸಿರು ಬಿಡ್ತಾ ಇದ್ದ ಮಧ್ಯಮ ವರ್ಗದ ಜನರು ನಿರಾಳರಾಗುವಂತೆ ಪ್ರಧಾನಿ ನರೇಂದ್ರ ಮೋದಿ ನೇತೃತ್ವದ ಬಿಜೆಪಿ ಸರ್ಕಾರ ಆದಾಯ ತೆರಿಗೆ ವಿನಾಯಿತಿಯ ಮಿತಿಯನ್ನು ಏರಿಸಿದೆ. ಸಂಬಳ ಪಡೆಯುವ ವ್ಯಕ್ತಿಗೆ ಹನ್ನೆರಡು ಪಾಯಿಂಟ್ ಏಳು ಐದು ಲಕ್ಷದವರೆಗೆ ಹೊಸ ತೆರಿಗೆ ಪದ್ಧತಿಯಡಿ ಯಾವುದೇ ತೆರಿಗೆ ಇರೋದಿಲ್ಲ. ಲಕ್ಷದವರೆಗೆ ಹೊಸ ತೆರಿಗೆ ಪದ್ಧತಿಯಡಿ ಯಾವುದೇ ತೆರಿಗೆ ಇರೋದಿಲ್ಲ ಅಂತ ಪ್ರಕಟಿಸುವ ಮೂಲಕ ಕೇಂದ್ರ ಹಣಕಾಸು ಸಚಿವೆ ನಿರ್ಮಲಾ ಸೀತಾರಾಮನ್ ಅವರು ಜನರಲ್ಲಿ ಸುಖಾನುಭವ ಮೂಡಿಸಿದ್ದಾರೆ. ಇನ್ನು ಮಧ್ಯಮ ವರ್ಗದವರು, ಅದರಲ್ಲೂ ನೌಕರಿದಾರರೇ ಆದ್ಯತೆ ಆಗಿದ್ರೆ, ಆದರೆ ಕೃಷಿ, ಗ್ರಾಮೀಣಾಭಿವೃದ್ಧಿ, ಶಿಕ್ಷಣ, ಆರೋಗ್ಯದಂತಹ ಮಹತ್ವದ ಕ್ಷೇತ್ರಗಳಿಗೆ ಅನುದಾನ ಕಡಿತ ಮಾಡುವ ಮೂಲಕ ಪ್ರಗತಿಯನ್ನ ನಿರ್ಲಕ್ಷಿಸಿದ್ದಾರೆ. ಎಲ್ಲ ಪ್ರದೇಶಗಳ ಸಮತೋಲಿತ ಅಭಿವೃದ್ಧಿಯ ಮೂಲಕ ಎಲ್ಲರ ಪ್ರಗತಿಯನ್ನ ಸರ್ಕಾರ ಸಕಾರಗೊಳಿಸುವಂತ ವಿಶಿಷ್ಟ ಅವಕಾಶವಾಗಿ ಮುಂದಿನ ಐದು ವರ್ಷಗಳನ್ನ ನೋಡ್ತೇವೆ ಅಂತ ನಿರ್ಮಲಾ ಅವರು ಬಜೆಟ್ನಲ್ಲಿ ಹೇಳಿದ್ದಾರೆ. ಬಜೆಟ್ ಭಾಷಣದ ಆರಂಭದಲ್ಲಿಯೇ ಆರ್ಥಿಕ ಪ್ರಗತಿಯ ಎಂಜಿನ್ಗಳಲ್ಲಿ ಕೃಷಿಯು ಮೊದಲನೆಯದು ಅಂತ ಹೇಳಿದ್ದಾರೆ. ಇನ್ನು ಆದ್ರೆ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನಲ್ಲಿ ಕೃಷಿಗೆ ಒಂದು ಪಾಯಿಂಟ್ ಎರಡು ಏಳು ಲಕ್ಷ ಕೋಟಿ ಮೀಸಲಿರಿಸಿದ್ದಾರೆ. ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರಲ್ಲಿ ಈ ಮೊತ್ತವು ಒಂದು ಪಾಯಿಂಟ್ ಮೂರು ಒಂದು ಲಕ್ಷ ಕೋಟಿ ಇತ್ತು. ರಸಗೊಬ್ಬರ ಸಹಾಯಧನವು ಒಂದು ಪಾಯಿಂಟ್ ಏಳು ಒಂದು ಲಕ್ಷ ಕೋಟಿಯಿಂದ ಒಂದು ಪಾಯಿಂಟ್ ಆರು ಏಳು ಲಕ್ಷ ಕೋಟಿಗೆ ಇಳಿಕೆ ಆಗಿದೆ ಅನ್ನೋದನ್ನ ಇಲ್ಲಿ ಗಮನಿಸಬೇಕಾಗತ್ತೆ. ಸೊ ಕೃಷಿಗೆ ಆದ್ಯತೆ ಅಂತ ಹೇಳಿದ್ದು, ಆದ್ರೆ ಎರಡ್ ಸಾವಿರದ ಇಪ್ಪತ್ನಾಲ್ಕು ಮತ್ತು ಇಪ್ಪತ್ತೈದರ ಬಜೆಟ್ನಲ್ಲಿಯೇ ಕೃಷಿಗೆ ಹೆಚ್ಚಿನ ಒತ್ತು ಇತ್ತು. ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನಲ್ಲಿ ಅದನ್ನ ಇಳಿಕೆ ಮಾಡಲಾಗಿದೆ ಅನ್ನೋದನ್ನು ಗಮನಿಸಬೇಕಾಗತ್ತೆ. ನಮ್ಮ ರಾಜ್ಯಕ್ಕೆ ಏನ್ ಸಿಕ್ಕಿದೆ ಅಂತ ಅಂದ್ರೆ, ನಮ್ಮ ಸಿದ್ದರಾಮಯ್ಯನವರು, ಸಿ ಎಂ ಸಿದ್ದರಾಮಯ್ಯನವರು ಈ ಬಾರಿಯೂ ಕೂಡ ಚೊಂಬು ಸಿಕ್ಕಿದೆ ಅನ್ನೋದನ್ನು ಹೇಳಿದ್ದಾರೆ. ಯಾಕಂದ್ರೆ ಮೋದಿ ಸರ್ಕಾರ ಕರ್ನಾಟಕಕ್ಕೆ ಖಾಲಿ ಚೊಂಬು ಕೊಡುವುದನ್ನ ಮುಂದುವರಿಸಿದೆ. ತೆರಿಗೆ ಪಾವತಿಯಲ್ಲಿ ಕರ್ನಾಟಕವು ದೇಶದಲ್ಲೇ ಎರಡನೇ ಸ್ಥಾನದಲ್ಲಿದ್ರು ಬಿಹಾರ ಹಾಗೂ ಆಂಧ್ರ ಪ್ರದೇಶಕ್ಕೆ ರಾಜಕೀಯ ಕಾರಣಗಳಿಗಾಗಿ ಹೆಚ್ಚಿನ ಪಾಲನ್ನ ನೀಡಲಾಗಿದೆ ಅನ್ನೋದನ್ನ ಅವ್ರು ಹೇಳಿದ್ದಾರೆ. ಇನ್ನು ಇದರ ಜೊತೆಗೆ ಬಿಜೆಪಿಯವರು ಸಮರ್ಥಿಸಿಕೊಂಡಿದ್ದಾರೆ. ಆರ್ ಅಶೋಕ್ ಅವರು ಹನ್ನೆರಡು ಲಕ್ಷದವರೆಗೆ ತೆರಿಗೆ ವಿನಾಯಿತಿ ನೀಡಿರೋದ್ರಿಂದ ಎಲ್ರಿಗೂ ಅನುಕೂಲ ಆಗಿದೆ. ಜಲ ಜೀವನ್ ಮಿಷನ್ ಯೋಜನೆಯನ್ನ ವಿಸ್ತರಣೆ ಮಾಡಲಾಗಿದೆ. ಕೇಂದ್ರದ ಯೋಜನೆಗಳು ರಾಜ್ಯಕ್ಕೂ ಸಿಗುತ್ತೆ, ಹಾಗಿದ್ರೂ ರಾಜ್ಯಕ್ಕೆ ಏನೂ ನೀಡಿಲ್ಲ ಅಂತ ಸುಳ್ಳು ಹೇಳೋದು ಯಾಕೆ ಅನ್ನುವಂಥ ಪ್ರಶ್ನೆಯನ್ನ ಅವ್ರು ಮಾಡಿದ್ದಾರೆ. ಇದೆಲ್ಲದರ ನಡುವೆ ರಾಜ್ಯದ ರೈಲ್ವೆ ಯೋಜನೆಗೆ ಏಳು ಸಾವಿರದ ಐನೂರ ಅರವತ್ನಾಲ್ಕು ಕೋಟಿ, ಕರ್ನಾಟಕದಲ್ಲಿ ಹೊಸ ರೈಲು ಮಾರ್ಗಗಳ ನಿರ್ಮಾಣ, ಜೋಡಿ ಹಳಿ ಹಾಗೂ ಗೇಜ್ ಪರಿವರ್ತನೆ ಸೇರಿದಂತೆ ವಿವಿಧ ಮೂಲ ಸೌಕರ್ಯ ಕಾಮಗಾರಿಗಳಿಗೆ ಬಜೆಟ್ನಲ್ಲಿ ಏಳು ಸಾವಿರದ ಐನೂರ ಅರವತ್ನಾಲ್ಕು ಕೋಟಿ ಹಂಚಿಕೆ ಮಾಡಲಾಗಿದೆ. ಎರಡ್ ಸಾವಿರದ ಒಂಬತ್ತು ಹದಿನಾಲ್ಕರ ಅವಧಿಯಲ್ಲಿ ರಾಜ್ಯದ ರೈಲ್ವೆ ಯೋಜನೆಗಳಿಗೆ ವಾರ್ಷಿಕ ಎಂಟುನೂರ ಮೂವತ್ತೈದು ಕೋಟಿ ಅನುದಾನ ನೀಡಲಾಗ್ತಾ ಇತ್ತು. ಈಗ ಅನುದಾನ ಬಿಡುಗಡೆ ಪ್ರಮಾಣ ಒಂಬತ್ತು ಪಟ್ಟು ಹೆಚ್ಚಾಗಿದೆ ಅಂತ ರೈಲ್ವೆ ಖಾತೆ ರಾಜ್ಯ ಸಚಿವ ವಿ ಸೋಮಣ್ಣ ಅವರು ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದ್ದಾರೆ. ಇನ್ನು ರಾಜ್ಯದಲ್ಲಿ ಸಹಜವಾಗಿ ಸಾಕಷ್ಟು ನಿರೀಕ್ಷೆ ನಿರೀಕ್ಷೆಗಳಿತ್ತು, ಒಂದಷ್ಟು ಬೇಡಿಕೆಗಳನ್ನ ಇಡಲಾಗಿತ್ತು. ಯಾವ್ದ್ಯಾವ್ದಕ್ಕೆ ಮಣೆ ಹಾಕಿದ್ದಾರೆ, ಯಾವ್ದ್ಯಾವ್ದಕ್ಕೆ ಮಣೆ ಹಾಕಿಲ್ಲ ಅನ್ನೋದನ್ನ ನಾವು ನೋಡೋದಾದ್ರೆ, ರಾಯಚೂರಿನಲ್ಲಿ ಏಮ್ಸ್ ಸ್ಥಾಪಿಸಬೇಕು ಎಂಬುದು ಸೇರಿದಂತೆ ರಾಜ್ಯದ ಹಲವು ಬೇಡಿಕೆಗಳನ್ನ ಕೇಂದ್ರ ಸರ್ಕಾರವು ಬಜೆಟ್ನಲ್ಲಿ ಪರಿಗಣಿಸಿಲ್ಲ. ಬಜೆಟ್ ಪೂರ್ವಭಾವಿ ಸಭೆಯಲ್ಲಿ ಪಾಲ್ಗೊಂಡಿದ್ದ ಕಂದಾಯ ಸಚಿವ ಕೃಷ್ಣ ಬೈರೇಗೌಡ ಅವರು ರಾಜ್ಯದ ಬೇಡಿಕೆಯ ಪಟ್ಟಿಯನ್ನ ಕೇಂದ್ರಕ್ಕೆ ಸಲ್ಲಿಸಿದ್ರು. ರೈಲ್ವೆ ಯೋಜನೆಗಳಿಗೆ ಕಳೆದ ಸಲಕ್ಕಿಂತ ಐದು ಕೋಟಿಯಷ್ಟೇ ಹೆಚ್ಚು ಸಿಕ್ಕಿದೆ. ರೈಲ್ವೆ ಯೋಜನೆಗಳ ಪೂರ್ಣ ಮೊತ್ತವನ್ನು ಕೇಂದ್ರವೇ ಭರಿಸಬೇಕು ಎಂಬ ಮನವಿಯನ್ನ ರೈಲ್ವೆ ಸಚಿವಾಲಯ ಒಪ್ಪಿಲ್ಲ. ಬೆಂಗಳೂರು ನಗರಾಭಿವೃದ್ಧಿ ಯೋಜನೆಗಳಿಗೆ ಅನುದಾನ ನೀಡಬೇಕು ಎಂಬ ಮನವಿಗೆ ಕೇಂದ್ರದ್ದು ಮೌನವೇ ಉತ್ತರ ಅನ್ನೋದನ್ನು ಹೇಳಿದ್ದಾರೆ. ಸೊ ನಮ್ದೊಂದಷ್ಟು ಬೇಡಿಕೆಗಳಿತ್ತಲ್ಲ ನಮ್ಮ ರಾಜ್ಯದ ಕಡೆಯಿಂದ, ಅದಕ್ಕೆ ಮಣೆನೇ ಹಾಕಿಲ್ಲ. ಸೊ ಯಾವ್ದ್ಯಾವ್ದಕ್ಕೆ ಮಣೆ ಹಾಕಿಲ್ಲ, ನಮ್ಮ ಬೇಡಿಕೆ ಏನಾಗಿತ್ತು, ನಮ್ಮ ನಿರೀಕ್ಷೆ ಏನಾಗಿತ್ತು ಅನ್ನೋದ್ರ ಬಗ್ಗೆ ಇದೀಗ ಸಚಿವರುಗಳು, ನಾಯಕರುಗಳು, ಕಾಂಗ್ರೆಸ್ನ ನಾಯಕರುಗಳು ಹೇಳ್ತಾ ಇದ್ದಾರೆ. ಸೊ ನಮಗೇನು ಸಿಕ್ಕಿಲ್ಲ ಅಂತ ಹೇಳ್ತಾ ಇದ್ದಾರೆ. ಇನ್ನು ಇದಕ್ಕೆ ಸಂಬಂಧಪಟ್ಟಂತೆ ಪ್ರಧಾನಿ ನರೇಂದ್ರ ಮೋದಿ ಅವರು ಕೂಡ ಹೇಳಿರೋದೇನು ಅಂತಂದ್ರೆ, ಉಳಿತಾಯ, ಹೂಡಿಕೆ, ಜನರು ಮಾಡುವ ವೆಚ್ಚ ಹಾಗೂ ಅಭಿವೃದ್ಧಿಯನ್ನ ಹೆಚ್ಚಿಸುವ ಜನಸಾಮಾನ್ಯರ ಬಜೆಟ್ ಇದು. ದೇಶದ ಅಭಿವೃದ್ಧಿಯಲ್ಲಿ ಜನರನ್ನ ಪಾಲುದಾರರನ್ನಾಗಿ ಮಾಡೋಕೆ ಬಲವಾದ ಅಡಿಪಾಯವನ್ನ ಹಾಕುತ್ತದೆ. ಮಧ್ಯಮ ವರ್ಗದ ತೆರಿಗೆಯ ಹೊರೆ ತಗ್ಗಿದೆ ಅಂತ ಪ್ರಧಾನಿ ಅವರು ಹೇಳಿದ್ದಾರೆ. ಸೊ ಇದಕ್ಕೆ ಸಂಬಂಧಪಟ್ಟಂತೆಯೇ ಇನ್ನು ಲೋಕಸಭೆಯ ವಿರೋಧ ಪಕ್ಷದ ನಾಯಕ ರಾಹುಲ್ ಗಾಂಧಿ ಕೂಡ ಹೇಳಿದ್ದಾರೆ. ಈ ಬಜೆಟ್ಗೆ ಸಂಬಂಧಪಟ್ಟಂತೆ ಅವರ ರಿಯಾಕ್ಷನ್ಸ್ ಏನು ಅನ್ನೋದನ್ನ ನಾವು ನೋಡೋದಾದ್ರೆ, ಈ ಬಜೆಟ್ ಗುಂಡೇಟಿನಿಂದ ಆಗಿರುವ ದೊಡ್ಡ ಗಾಯಕ್ಕೆ ಸಣ್ಣ ಬ್ಯಾಂಡೇಜ್ ಹಾಕಿದಂತಿದೆ. ಜಾಗತಿಕ ಅನಿಶ್ಚಿತತೆಯ ಈಗಿನ ಸಂದರ್ಭದಲ್ಲಿ ಆರ್ಥಿಕ ಬಿಕ್ಕಟ್ಟು ಬಗೆಹರಿಸೋಕೆ ಭಾರಿ ಪಲ್ಲಟವೇ ಆಗ್ಬೇಕಿದೆ. ಕೇಂದ್ರ ಸರ್ಕಾರವನ್ನ ಯೋಜನೆಗಳ ದಿವಾಳಿತನ ಕಾಡ್ತಾ ಇದೆ ಅಂತ ಹೇಳಿದ್ದಾರೆ. ಇನ್ನು ಪ್ರಮುಖವಾಗಿ ತುಂಬಾ ಜನಸಾಮಾನ್ಯರಿಗೆ ಆ ಯಾವ್ದು ಏರಿಕೆ ಆಗಿದೆ, ಯಾವ್ದು ಇಳಿಕೆ ಆಗಿದೆ ಅನ್ನೋದೇ ಮೇನ್ ಪಾಯಿಂಟ್ಸ್ ಆಗುತ್ತೆ. ಕೆಲವರಿಗೆ ನೀವು ಬಜೆಟ್ ಬಗ್ಗೆ ಹೇಳೋದ್ಕಿಂತ ಮುಂಚಿತವಾಗಿ ಯಾವ್ದ್ಯಾವ್ದ್ರ ಬೆಲೆ ಜಾಸ್ತಿ ಆಗಿದೆ ಅದನ್ನ ಹೇಳಿ, ಯಾವ್ದ್ಯಾವ್ದ್ರ ಬೆಲೆ ಇಳಿಕೆ ಆಗಿದೆ ಅದನ್ನ ಹೇಳಿಬಿಡಿ ಅಂತ ಹೇಳ್ತಾ ಇರ್ತಾರೆ. ಸೊ ನಾವು ನಿನ್ನೆಯ ಬಜೆಟನ್ನು ನೋಡಿದಾಗ ಕೆಲವುದ್ರ ಬೆಲೆ ಇಳಿಕೆ ಆಗಿದೆ. ಸೊ ಅದನ್ನ ಯಾವುದು ಅಂತ ನಾವು ನೋಡೋದಾದ್ರೆ, ಇಳಿಕೆ ಆಗಿರೋದು ಎಲ್ ಇ ಡಿ ಮತ್ತು ಎಲ್ ಸಿ ಡಿ ಟಿವಿಗಳು, ಅದರ ಜೊತೆಗೆ ಮೊಬೈಲ್ ಫೋನು, ಮೊಬೈಲ್ ಚಾರ್ಜರು, ಮತ್ತು ಸಾಗರ ಉತ್ಪನ್ನಗಳು, ಲಿಥಿಯಂ ಬ್ಯಾಟ್ರಿಗಳು, ಚರ್ಮದ ಉತ್ಪನ್ನಗಳು, ಮೂವತ್ತಾರು ಜೀವ ರಕ್ಷಕ ಔಷಧಗಳು, ಮಾರ್ಬಲ್ಲು, ಗ್ರನೈಟು, ವಿದೇಶಿ ಮೋಟಾರು ಸೈಕಲ್ಗಳು, ಕೆಲ ವಿದೇಶಿ ಕಾರುಗಳು, ಇದ್ರಗಳ ಬೆಲೆಯಲ್ಲಿ ಇಳಿಕೆ ಆಗಿದೆ. ಸೊ ಏರಿಕೆ ಯಾವುದ್ರಲ್ಲಿ ಆಗಿದೆ ಅನ್ನೋದು ಸಹಜವಾಗಿ ಇರುವಂಥ ಪ್ರಶ್ನೆ. ಸೊ ಯಾವ್ದಾದ್ರು ಬೆಲೆ ಏರಿಕೆ ಆಗ್ಬಿಟ್ಟಿದೆ ಅಪ್ಪ ಅಂತ.
ಹೆಣೆದ ಬಟ್ಟೆಗಳು ಮತ್ತು ಪ್ಯಾನೆಲ್ ಡಿಸ್ಪ್ಲೇಗಳು, ಸ್ಮಾರ್ಟ್ ಮೀಟರ್ಗಳು, ಆಮದು ಮಾಡಿಕೊಂಡ ಪಾದರಕ್ಷೆ, ಹಾಗೇನೆ ಪಿ ವಿ ಸಿ ಉತ್ಪನ್ನಗಳು, ಸೌರ ಫಲಕಗಳು, ಇದ್ರದ್ದೆಲ್ಲದ್ರದ್ದು ಬೆಲೆ ಏರಿಕೆ ಆಗಿರುವಂಥದ್ದು. ಸೊ ಇದು ಬಜೆಟ್ನ ಮೇನ್ ಹೈಲೈಟ್ ಆಗಿರೋದು. ಇನ್ನು ತೆರಿಗೆಯ ಹೊಸ ಪದ್ಧತಿ ಎಲ್ರಿಗೂ ಗೊತ್ತಿರುವಂಥ ವಿಚಾರ, ಒಂದಷ್ಟು ಬದಲಾವಣೆಯನ್ನ ತರಲಾಗತ್ತೆ ಅನ್ನೋದನ್ನ ಹೇಳಿದ್ದಾರೆ. ಸರಳೀಕರಣ ಮಾಡಲಾಗತ್ತೆ ತೆರಿಗೆಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅನ್ನೋದನ್ನು ಹೇಳಿದ್ದಾರೆ. ಸೊ ಈ ಒಟ್ಟಾರೆಯಾಗಿ ಈ ಬಜೆಟ್ಗೆ ಸಂಬಂಧಪಟ್ಟಂತೆ ನಿರ್ಮಲಾ ಸೀತಾರಾಮನ್ ಅವರು ಹಣಕಾಸು ಸಚಿವರಿಗೆ ಏನು ಪ್ರತಿಕ್ರಿಯೆ ಕೊಟ್ಟಿದ್ದಾರೆ, ಅವ್ರ ಪ್ರತಿಕ್ರಿಯೆ ಕೂಡ ಇಂಪಾರ್ಟೆಂಟ್ ಆಗತ್ತೆ. ಇಷ್ಟೆಲ್ಲ ವಿಶ್ಲೇಷಣೆಯ ನಂತರ ಅವ್ರ ರಿಯಾಕ್ಷನ್ಸ್ ಅನ್ನ ಕೂಡ ನೋಡ್ಬೇಕಾಗತ್ತೆ. ಅವ್ರು ಹೇಳಿರೋದು ಹೊಸ ತೆರಿಗೆ ವ್ಯವಸ್ಥೆಯು ಮಧ್ಯಮ ವರ್ಗದವರ ಮೇಲಿನ ತೆರಿಗೆಗಳನ್ನ ಗಣನೀಯವಾಗಿ ಕಡಿಮೆ ಮಾಡುತ್ತದೆ, ಇದರಿಂದ ಅವರ ಕೈಯಲ್ಲಿ ಹೆಚ್ಚಿನ ಹಣ ಉಳಿಯಲಿದೆ, ಇದು ಖರೀದಿಯ ಶಕ್ತಿ, ಉಳಿತಾಯ ಮತ್ತು ಹೂಡಿಕೆಯನ್ನ ಹೆಚ್ಚಿಸಲಿದೆ ಅಂತ ನಿರ್ಮಲಾ ಸೀತಾರಾಮನ್ ಅವರು ಹೇಳಿದ್ದಾರೆ. ಸೊ ಒಟ್ಟಾರೆಯಾಗಿ ನಾವು ಈ ಬಜೆಟ್ನ ಹೈಲೈಟ್ಸ್ಗಳನ್ನ ನಾವು ನೋಡ್ತಾ ಇದ್ದಾಗ ಮಧ್ಯಮ ವರ್ಗಕ್ಕೆ ಹಾರ ಅನ್ನುವಂಥ ಹೆಡ್ಲೈನ್ ಇದೆ, ಅಭಿವೃದ್ಧಿಗೆ ನೆರವಿನ ಭಾರ ಅಂತ. ಸೊ ಈ ಟ್ಯಾಕ್ಸ್ಗೆ ಸಂಬಂಧಪಟ್ಟಂತೆ ಮಧ್ಯಮ ವರ್ಗದವರು ಬಹು ದಿನಗಳ ಬೇಡಿಕೆ, ಟ್ಯಾಕ್ಸಲ್ಲಿ ನಮಗೊಂಚೂರು ಏನಾದರೂ ವಿನಾಯಿತಿ ಸಿಗಬಹುದಾ ಅನ್ನುವಂಥ ಒಂದು ಬೇಡಿಕೆ ಆಯಿತು. ಫೈನಲಿ ಅದಾಗಿರೋದ್ರಿಂದ ಒಂದು ಖುಷಿಯ ವಿಚಾರ, ಒಂದು ನೆಮ್ಮದಿಯ ವಿಚಾರ. ಬಟ್ ಅಭಿವೃದ್ಧಿ ಅಂತ ನಾವು ಬಂದಾಗ ಮುಂದಿನ ಅಭಿವೃದ್ಧಿಗಳು ಹೇಗೆ ನಡೆಯುತ್ತೆ ಈ ಬಜೆಟ್ನಲ್ಲಿ ಅಂತ ನಾವು ನೋಡಿದಾಗ ಅಭಿವೃದ್ಧಿಗೆ ಸಂಬಂಧಪಟ್ಟಂತೆ ನೆರವು ಏನು ಕೇಂದ್ರದಿಂದ ನಾವು ಬಯಸ್ತಾ ಇದ್ವಿ, ಅದಕ್ಕೆ ನೆರವು ಅನ್ನೋದು ಸಿಕ್ಕಿಲ್ಲ. ಕೇವಲ ಬಿಹಾರವನ್ನ ಫೋಕಸ್ ಮಾಡಲಾಗಿದೆಯಾ ಅನ್ನೋದೊಂದು ಚರ್ಚೆಯೂ ಕೂಡ ಆಗಿದೆ. ಬಿಹಾರಕ್ಕೆ ಮಾತ್ರ ಈ ಥರ ಇದೆ, ರಾಜಕೀಯವಾಗಿ ಮೈತ್ರಿ ಆಗಿದೆ ಅನ್ನುವಂಥ ಕಾರಣಕ್ಕಾಗಿ ಬಿಹಾರದ ಬಗ್ಗೆ ಹೆಚ್ಚಿನ ಕಾಳಜಿ, ಹೆಚ್ಚಿನ ಮುತುವರ್ಜಿಯನ್ನು ವಹಿಸಲಾಗಿದೆ. ನಮ್ಮ ಕರ್ನಾಟಕದಿಂದಲೂ ಕೂಡ ಬೇಡಿಕೆಗಳನ್ನು ಇಡಲಾಗಿತ್ತು, ಆ ಬೇಡಿಕೆಗಳನ್ನು ಈಡೇರಿಸಿಲ್ಲ ಅಂತ. ಆ ಕಾರಣಕ್ಕಾಗಿ ಕಾಂಗ್ರೆಸ್ನ ನಾಯಕರುಗಳು ಈ ಬಾರಿಯೂ ಕೂಡ ನಮಗೆ ಪರ್ಟಿಕ್ಯುಲರ್ ಆಗಿ ಕರ್ನಾಟಕಕ್ಕೆ ಒಂದು ಚೊಂಬು ಸಿಕ್ಕಿದೆ, ಅಷ್ಟು ಬಿಟ್ಟರೆ ಇನ್ನೇನು ಸಿಕ್ಕಿಲ್ಲ ಅನ್ನುವಂಥ ಅಸಮಾಧಾನವನ್ನ ಹೊರ ಹಾಕ್ತಾ ಇದ್ದಾರೆ. ಸೊ ಒಂದಷ್ಟು ಬೇಸರಗಳು ಕೂಡ ಇತ್ತು. ಪ್ರತಿ ಬಾರಿಯೂ ಬಜೆಟ್ನಲ್ಲಿ ಅನೌನ್ಸ್ ಆದ ಹಾಗೇನೆ ಕೆಲವೊಂದಷ್ಟು ಯೋಜನೆಗಳು ಏನಿದೆ ಆ ಯೋಜನೆಗಳ ಅಭಿವೃದ್ಧಿ ಆಗೋದೇ ಇಲ್ಲ, ಕೇವಲ ಬಜೆಟಿಗೆ ಮಾತ್ರ ಸೀಮಿತ ಆಗಿರುತ್ತೆ. ಅದು ರೈಲ್ವೆ ಆಗಿರ್ಬೋದು ಅಥವಾ ಹೆದ್ದಾರಿ ಆಗಿರ್ಬೋದು ಅಥವಾ ಜನಪ್ರಿಯ ಯೋಜನೆಗಳಾಗಿರಬಹುದು ಅಂತ. ಸೊ ಇಲ್ಲಿ ಈ ಹಳೆಯ ಯೋಜನೆಗಳಿಗೇನೆ ಉತ್ತೇಜನ ನೀಡುವಂಥ ನಿಟ್ಟಿನಲ್ಲೂ ಕೂಡ ಪ್ರಯತ್ನವನ್ನು ಪಡಲಾಗಿದೆ. ಯಾವುದೇ ಹೊಸ ಯೋಜನೆಗಳನ್ನ ಅನೌನ್ಸ್ ಮಾಡಿಲ್ಲ ಅನ್ನುವಂಥದ್ದು ಕೂಡ ಗೊತ್ತಾಗ್ತಾ ಇದೆ. ಇನ್ನು ನೋಡಿ, ನಾವು ವಲಯವಾರು ಹಂಚಿಕೆಯನ್ನು ಕೂಡ ಗಮನಿಸಬೇಕಾಗತ್ತೆ. ಪ್ರಮುಖವಾಗಿ ನಾಲ್ಕು ಪಾಯಿಂಟ್ ಸೊನ್ನೆ ಆರು ಲಕ್ಷ ಕೋಟಿ ಕೇಂದ್ರ ಪ್ರಾಯೋಜಿತ ಯೋಜನೆಗಳಿಗೆ ಅಂತ ಮೀಸಲ ಮೀಸಲಿಡಲಾಗಿದೆ. ಟೋಟಲ್ ಆಗಿ ನಾವು ಈ ಬಜೆಟನ್ನು ಹೆಂಗೆ ವಿಂಗಡಣೆ ಮಾಡಿದ್ದಾರೆ, ಶೇಕಡವಾರು ನಾವು ನೋಡೋದಾದ್ರೆ ಯಾವ್ಯಾವ ವಲಯಕ್ಕೆ ಎಷ್ಟೆಷ್ಟು ಹಂಚಿಕೆಯನ್ನು ಮಾಡಿದ್ದಾರೆ ಅಂತ ನೋಡೋದಾದ್ರೆ, ಇನ್ನು ನಾಲ್ಕು ಪಾಯಿಂಟ್ ಸೊನ್ನೆ ಆರು ಲಕ್ಷ ಕೋಟಿ ಇತರೆ ವೆಚ್ಚಗಳು ಅಂತ ಇಟ್ಕೊಂಡಿದ್ದಾರೆ. ಎರಡು ಪಾಯಿಂಟ್ ಸೊನ್ನೆ ಎರಡು ಲಕ್ಷ ಕೋಟಿ ಪಿಂಚಣಿಗೆ ಅಂತ ನೇಮಕ ಮಾಡಲಾಗಿದೆ. ಹನ್ನೊಂದು ಪಾಯಿಂಟ್ ಒಂದು ನಾಲ್ಕು ಲಕ್ಷ ಕೋಟಿ ತೆರಿಗೆ ಮತ್ತು ಸುಂಕದಲ್ಲಿ ರಾಜ್ಯಗಳ ಪಾಲು ಅನ್ನುವಂಥದ್ದು. ಸೊ ಇರೋದ್ರಲ್ಲಿ ಸ್ವಲ್ಪ ಮಟ್ಟಿಗೆ ಇದು ಜಾಸ್ತಿ ಇದೆ ಅನ್ನೋದನ್ನು ನಾವು ಗಮನಿಸ್ತಾ ಇದ್ದೀವಿ. ನಾಲ್ಕು ಪಾಯಿಂಟ್ ಸೊನ್ನೆ ಆರು ಲಕ್ಷ ಕೋಟಿ ಹಣಕಾಸು ಆಯೋಗ ಮತ್ತು ಇತರೆ ವರ್ಗಾವಣೆಗಳಿಗೆ ಇಟ್ಕೊಳ್ಳಲಾಗಿದೆ. ಇನ್ನು ಮೂರು ಪಾಯಿಂಟ್ ಸೊನ್ನೆ ಮೂರು ಲಕ್ಷ ಕೋಟಿ ಸಹಾಯಧನ ಅಂತ, ಹಾಗೆಯೇ ನಾಲ್ಕು ಪಾಯಿಂಟ್ ಸೊನ್ನೆ ಐದು ಲಕ್ಷ ಕೋಟಿ ರಕ್ಷಣಾ ವಲಯಕ್ಕೆ ಅಂತ, ಹತ್ತು ಪಾಯಿಂಟ್ ಒಂದು ಮೂರು ಲಕ್ಷ ಕೋಟಿ ಬಡ್ಡಿ ಪಾವತಿಗೆ ಅಂತ, ಇನ್ನು ಎಂಟು ಪಾಯಿಂಟ್ ಒಂದು ಸೊನ್ನೆ ಲಕ್ಷ ಕೋಟಿ ಕೇಂದ್ರೀಯ ವಲಯ ಯೋಜನೆಗಳಿಗೆ ಅಂತ ಮೀಸಲಿಡಲಾಗಿದೆ. ಟೋಟಲ್ ಆಗಿ ನಾವು ಯಾವ್ದ್ಯಾವ ವರ್ಗಕ್ಕೆ ಎಷ್ಟೆಷ್ಟು ಹಣವನ್ನ ಮೀಸಲಿಡಲಾಗಿದೆ ಅನ್ನೋದನ್ನ ಗಮನಿಸಿದಾಗ ಇಷ್ಟು ನಮಗೆ ಪ್ರಮುಖವಾಗಿ ಕಾಣಿಸ್ಕೊಳ್ತಾ ಇರುವಂಥದ್ದು. ಚುನಾವಣೆ ಎದುರಿಸುವಂತ ಬಿಹಾರಕ್ಕೆ ಇಲ್ಲಿ ಬಂಪರ್ ಸಿಕ್ಕಿದೆ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಸೊ ಅದೊಂದು ಅಸಮಾಧಾನವನ್ನ ಇನ್ನುಳಿದ ರಾಜ್ಯಗಳು ವ್ಯಕ್ತಪಡಿಸ್ತಾ ಇದೆ. ಕೇವಲ ಬಿಹಾರಕ್ಕೆ ಅಂತ ಏನು ಈ ಬಜೆಟ್ ಅನ್ನ ಮಂಡನೆ ಮಾಡಲಾಗಿತ್ತಾ ಅನ್ನೋದೊಂದು ಪ್ರಶ್ನೆಗಳು ಕೂಡ ಹುಟ್ಕೊಳ್ತಾ ಇದೆ. ಇನ್ನು ಅಭಿವೃದ್ಧಿ ಕಾರ್ಯಗಳಿಗೆ ಅನುದಾನದ ಕೊರತೆ ಎದುರಾಗಿರೋದಂತೂ ಹೌದು ಈ ಬಜೆಟ್ನಲ್ಲಿ ಅನ್ನುವಂಥ ವಿಶ್ಲೇಷಣೆಯನ್ನ ಮಾಡಲಾಗಿದೆ. ಅನೇಕ ಅಭಿವೃದ್ಧಿ ಕಾರ್ಯಗಳಾಗಬೇಕಾಗಿತ್ತು, ಅಭಿವೃದ್ಧಿ ಕಾರ್ಯಗಳ ಬೇಡಿಕೆಯೂ ಕೂಡ ಇತ್ತು, ಬಟ್ ಅದಕ್ಕೆ ಅನುದಾನ ಬಿಡುಗಡೆ ಮಾಡದೇ ಇರೋದು ಅನುದಾನದ ಕೊರತೆ ಕೂಡ ಆಗ್ತಾ ಇದೆ. ಇನ್ನು ಕೃಷಿ, ಸಣ್ಣ ಕೈಗಾರಿಕೆ, ಹೂಡಿಕೆ, ರಫ್ತು ಅಭಿವೃದ್ಧಿಯ ನಾಲ್ಕು ಎಂಜಿನ್ಗಳಾಗಿ ಘೋಷಣೆಯನ್ನ ಮಾಡಲಾಗಿದೆ. ಸೊ ಮೇನ್ highlights ಅಂತ ನೋಡಿದ್ದು ಕೃಷಿ, ಸಣ್ಣ ಕೈಗಾರಿಕೆ, ಹೂಡಿಕೆ ಮತ್ತು ರಫ್ತು ಅಭಿವೃದ್ಧಿಯ ನಾಲ್ಕು ಎಂಜಿನ್ಗಳಾಗಿ ಇಲ್ಲಿ ಘೋಷಣೆ ಮಾಡಿರುವಂಥದ್ದು. ಮತ್ತು ವಿತ್ತೀಯ ಕೊರತೆ ಶೇಕಡ ನಾಲ್ಕು ಪಾಯಿಂಟ್ ನಾಲ್ಕಕ್ಕೆ ತಗ್ಗಿಸುವಂತ ಗುರಿ, ಹಾಗೆಯೇ ರೈತರ ನೆರವಿಗೆ ಪ್ರಧಾನಮಂತ್ರಿ ಧನ ಧಾನ್ಯ ಯೋಜನೆ. ಸೊ ಇದು ಕೂಡ ಬಹಳ ಇಂಪಾರ್ಟೆಂಟ್ ಆಗಿದೆ. ರೈತರು ಬಹಳ ಬೇಡಿಕೆಯನ್ನ ಇಟ್ಕೊಂಡಿದ್ರು, ನಿರೀಕ್ಷೆನ ಕೂಡ ಇಟ್ಕೊಂಡು ಕಾಯ್ತಾ ಇದ್ರು. ಕೃಷಿ ವಲಯಕ್ಕೆ ಅಂತ ಒಂದಷ್ಟು ಬೇಡಿಕೆಗಳನ್ನ ಇಡ್ಲಾಗಿತ್ತು. ಇದರಲ್ಲಿ ಅವ್ರಿಗೊಂದು ನೆಮ್ಮದಿ ಅಥವಾ ನಿಟ್ಟುಸಿರು ಅಂತ ಅಂದ್ರೆ ಅದು ರೈತರ ನೆರವಿಗೆ ಪ್ರಧಾನಮಂತ್ರಿ ಧನಧಾನ್ಯ ಯೋಜನೆಯನ್ನ ಘೋಷಣೆ ಮಾಡಿರುವಂಥದ್ದು. ಇನ್ನು ಎ ಐ ಶ್ರೇಷ್ಠತಾ ಕೇಂದ್ರ ಸ್ಥಾಪನೆಗೆ ಉತ್ತೇಜನವನ್ನ ನೀಡಲಾಗ್ತಿದೆ. ಈಗ ಏನಿದ್ರು ಎ I A I ಅಂತ ಹೇಳ್ತಾ ಇದ್ದಾರೆ. ಸೊ ಅದಕ್ಕೆ ಅಂತ ಒಂದು ಕೇಂದ್ರದ ಸ್ಥಾಪನೆಯನ್ನ ಮಾಡುವಂತ ನಿಟ್ಟಿನಲ್ಲಿ ಅದ್ರಲ್ಲಿ ನಾವು ಹೆಂಗ್ ಮುಂದುವರಿಸ್ತೀವಿ ಅನ್ನುವಂಥ ನಿಟ್ಟಿನಲ್ಲಿ ಅದಕ್ಕೊಂದು ಸ್ಥಾಪನೆಗೆ ಉತ್ತೇಜನನ ಮಾಡಲಾಗಿದೆ. ಇನ್ನು ರಾಷ್ಟ್ರೀಯ ಉತ್ಪಾದನಾ ಮಷಿನ್ ಸ್ಥಾಪನೆಗೂ ಕೂಡ ನಿರ್ಧಾರವನ್ನ ಮಾಡಲಾಗಿದೆ ಅನ್ನೋದು ಗೊತ್ತಾಗ್ತಾ ಇದೆ.